Good morning, day 92. Black ಪೆಪ್ಪರ್ನ top ಶೂಟಲ್ಲಿ ಹೆಂಗೆ ಮಲ್ಟಿಪ್ಲೈ ಮಾಡೋದು, ಅದು ಬಾಲ್ ಮೆಥಡಲ್ಲಿ ಅಂತ ನಿಮಗೆ ಜೋಸೆಫ್ ಚಾರ್ಕೋರ್ ಹೇಳ್ಕೊಡ್ತಾರೆ. ಬನ್ನಿ, ನಾಲೆಜ್ ಗೇನ್ ಮಾಡೋಣ.
ಬೇರೆ ಹುಳ ಮಣ್ಣಾದ್ರೂ ಆಗುತ್ತೆ, ಕೋಕೋಪೀಟ್ ಆದ್ರೂ ಮಾಡಿದ್ರು ಆಗುತ್ತೆ.
ಹೋಗುತ್ತೆ.
ಇದೊಂಚೂರು ಹಬ್ಬತ್ತಿ ಬಿಟ್ಟು ಕೋಕೋಪೀಟ್ ಆದ್ರೂ ಆಗುತ್ತೆ.
Okay.
Treated cocopeat.
Okay.
ಇದನ್ನ ಅಲ್ಲಿ ಗಣ್ಣಿಗೆ ಕಟ್ಟಬೇಕು. ಬಾಲ್ ಮೆಥಡ್. ಇದನ್ನ ಮಣ್ಣು ತುಂಬಿರೋದು, ಮಣ್ಣನ್ನು ಹಿಂಗೆ ತುಂಬಿ ನೋಡಿ, ಇದು ಮೇಲ್ಗಡೆ ಈಗ ಕೆಳಗೆ ಐದಾರು ಆಗಿದೆ.
ಓಕೆ.
ಈಗ ಇನ್ನೇ ಒಂದು ಗಂಡು ಬಂದಿದೆ ನೋಡಿ. ಇದಕ್ಕೆ ಹಿಂಗೆ ಇಟ್ಕೊಂಡು ಹಾಕ್ಬಿಟ್ಟು ಇದು ಲಾಕ್ ಮಾಡಿಬಿಟ್ರೆ ಆಯ್ತು. ನೋಡಿ, ಇಲ್ಲೊಂದು ಲಾಕ್ ಸಿಸ್ಟಮ್ ಇದೆ.
ಓ, ಭಾರಿ ಈಸಿ ಇದೆ ಇದು.
ಭಾರಿ ಈಸಿ ನೋಡಿ. ಇದು ಹಿಂಗೆ ಕಟ್ಬಿಟ್ರೆ 1.5 ತಿಂಗಳಿಗೆ ಕಟ್ ಮಾಡಿ ನೋಡ್ಬೋದು.
Top shoot.
Top shoot cut ಮಾಡೋದು ತೋರಿಸ್ತೀನಿ. ಇಲ್ಲಿ ಕಟ್ ಮಾಡ್ಬಿಟ್ರೆ ಆಯ್ತು.
ಓಕೆ ಓಕೆ Okay okay okay
1.5 ತಿಂಗಳು ಬಿಟ್ಟು. ನೋಡಿ, ಇದನ್ನು ಹಗ್ಗ ಹಾಕಿ ಆ ಮರಕ್ಕೆ ಕಟ್ಟಿ ಬಿಟ್ರೆ ಆಯ್ತು ಆ ಕಡೆಗೆ.
ಇದು ಭಾರಿ ಸಿಂಪಲ್ ಆಗಿದೆ.
ಹೌದು, ಇನ್ನು ಈಸಿ ಸ್ವಲ್ಪ.
ಹೌದು.
ಕಟ್ಲಿಕ್ಕೆ ಮಾತ್ರ ಇನ್ನೊಬ್ಬರು ಇದ್ರೆ ಒಳ್ಳೇದು. ಲೋಟಕ್ಕಿಂತ ಇನ್ನೊಂದು ಸ್ವಲ್ಪ ಈಸಿ ಮತ್ತೆ ಡ್ರೈ ಆಗುತ್ತೆ.
ಲಾಸ್ಟ್ ಟೈಮ್ ಅಲ್ಲಿ ಹೇಳ್ತೆ ಸ್ಟ್ಯಾಪಲ್ ಮಾಡೋದು ಅದು ಇದೊಂದು ಕಮೆಂಟ್ ಅಲ್ಲಿ ಇತ್ತು. ಇದು ಸ್ಟ್ಯಾಪಲ್ ಎಲ್ಲ ಏನೂ ಇಲ್ಲ.
ಏನಿಲ್ಲ.
ಸೂಪರ್.
ಹೌದು.
ನೋಡಿ.
ಸರ್, ಅದಕ್ಕೆ ನೀರೇನು ಹಾಕ್ಬೇಕಾಗುತ್ತಾ?
ನೀರಿಗೆ ಆಲ್ರೆಡಿ ತಂಡಿ ಮಣ್ಣು ಇದೆಯಲ್ಲ, ಮಳೆ ಬಂದ್ರೆ ಅದು ಬೇಗ ಡ್ರೈ ಆಗೋದಿಲ್ಲ.
ಸರ್, ಯಾವ ಟೈಮ್ ಬೆಸ್ಟ್ ಅಂತೀರಾ?
ಫುಲ್ ಕಟ್ಕೊಂಡಿದೆಯಲ್ಲ. ಇದು ಏಪ್ರಿಲ್ ಇಂದ ಫುಲ್ ಡ್ರೈ ಇದ್ದಾಗ ಬರಲ್ಲ.
ಮಾಡ್ಬೋದು. ಬರಲ್ಲ.
ಬೇಸಿಗೆಯಲ್ಲಿ ಜನವರಿ ಫೆಬ್ರವರಿಯಲ್ಲೆಲ್ಲ ಬರಲ್ಲ.
ಹೌದು. ಬರಲ್ಲ.
ಇಲ್ಲಾಂದ್ರೆ ನೀರ್ ಹಾಕೊಟ್ರೆ ಬರುತ್ತೆ ಸ್ವಲ್ಪ.
ಬರುತ್ತೆ. ಓಕೆ.
ಇದಾದ್ಮೇಲೆ 1.5 ತಿಂಗಳಿಗೆ ಇಲ್ಲಿ ಕಟ್ ಮಾಡ್ಬಿಟ್ರೆ ಆಯ್ತು. ಇಲ್ಲಿ ಇಲ್ಲಿ ಇದು ಕೆಳಗೆ ಕಟ್ ಮಾಡಿದ್ರೆ ಇಲ್ಲಿ ಮೊಳಕೆ ಬರುತ್ತೆ.
ಓಕೆ.
ಇದಕ್ಕೆ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಮೊಳಕೆ ಬರುತ್ತೆ.
ಸೂಪರ್.
ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೊಳ್ತೀನಿ. ಇಲ್ಲಿಗೆ ರೀಲ್ ಏನು ಮಾಡ್ತೀನಿ. ನೀವು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ದಯವಿಟ್ಟು ಫಾಲೋ ಮಾಡಿ. ನೆಕ್ಸ್ಟ್ ಸಿಗೋಣ. Thank you very much.